ನಮಸ್ತೆ, ನಾನು ನಿಮ್ಮ ಚೈತ್ರ ಕುಂದಾಪುರ. ಬಹುಶಃ ಬಹಳ ದಿನಗಳಿಂದೀಚೆಗೆ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಿರುವ ಒಂದು ಬಹಳ ದೊಡ್ಡ ವಿಚಾರ ಅಂತಂದರೆ, ಈ ಕಳೆದ ಎರಡು ದಿನಗಳಿಂದಂತೂ ಬಹಳ ಪೀಕಿಗೆ ಹೋಗಿ ಚರ್ಚೆ ಆಗ್ತಿರುವಂಥ ವಿಷಯ ಅಂತಂದರೆ ಅದು ದರ್ಶನ್ ಅವರಿಗೆ ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ಟಿದ್ದಾರೆ ಅನ್ನುವ ವಿಚಾರದ ಬಗ್ಗೆ. ಇದಕ್ಕೆ ಸಂಬಂಧಪಟ್ಟಾಗ ನಾನು ಫೇಸ್ಬುಕ್ನಲ್ಲಿ ಒಬ್ಬರ ಪೋಸ್ಟ್ ಒಂದನ್ನು ಶೇರ್ ಮಾಡಿದ್ದಕ್ಕೆ ನಿನ್ನೆಯಿಂದ ನನಗೆ ಸಾಕಷ್ಟು ಫೋನ್ ಕಾಲ್ಗಳು ಬರ್ತಾ ಇದೆ. ದರ್ಶನ್ಗೆ ರಾಜಾತಿಥ್ಯ ಕೊಟ್ಟಿದ್ದು ತಪ್ಪಲ್ವಾ, ಜೈಲಿನಲ್ಲಿ ಹೀಗೆ ಕಾಫಿ ಸಿಗರೇಟು ಸಿಗೋದು ತಪ್ಪಲ್ವಾ, ಈ ರೀತಿಯ ವ್ಯವಸ್ಥೆಗಳು ಹೇಗೆ ಸಿಗ್ತಾ ಇದೆ, ಇದು ಗಂಭೀರ ಸಮಸ್ಯೆ ಅಲ್ವಾ ಅನ್ನುವ ಹಾಗೆ ಒಂದಷ್ಟು ಮಂದಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಿರುವ ಪ್ರಶ್ನೆಗಳ ಬಗ್ಗೆ ನನಗೆ ಅಬ್ಜೆಕ್ಷನ್ ಇಲ್ಲ. ಯಾಕೆಂತ ಕೇಳಿದ್ರೆ ಸಹಜ, ಜನಸಾಮಾನ್ಯರಿಗೆ ಜೈಲಿನ ವ್ಯವಸ್ಥೆಗಳು ಹೇಗಿರುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಹಾಗಾಗಿ ಅವ್ರು ಹೇಳ್ತಾರೆ. ಆದರೆ ನನಗೆ ಆಶ್ಚರ್ಯ ಆಗ್ತಿರುವಂತಹದ್ದು, ದರ್ಶನ್ ಮೇಲಿನ ಯಾವ ದ್ವೇಷಕ್ಕೆ ಎಲ್ಲ ಗೊತ್ತಿರುವ ಮಾಧ್ಯಮದವರು ಇದನ್ನು ದೊಡ್ಡ ವಿಷಯ ಮಾಡ್ತಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಈಗ ಏನು ಮಾಧ್ಯಮಗಳು ದರ್ಶನ್ ಪ್ರಕರಣವನ್ನು ಯಾವ ಕಾರಣಕ್ಕೆ ವೈಯಕ್ತಿಕವಾಗಿ ತಗೊಂಡಿದ್ದಾರೆ, ದರ್ಶನ್ ಮಾಧ್ಯಮಗಳ ಮೇಲೆ ಬೈದಿರುವ ಕಾರಣಕ್ಕ, ಆ ಕಾರಣಕ್ಕೆ ಈ ಪ್ರಕರಣವನ್ನು ಇಷ್ಟೊಂದು ಗಂಭೀರವಾಗಿ ತಗೊಳ್ತಿದ್ದಾರೆ ಅಥವಾ ಬೇರೆ ಯಾರದ್ದಾದ್ರೂ ಪ್ರೆಷರ್ ಇದೆಯಾ, ಅದು ಯಾವುದು ನನಗೆ ಗೊತ್ತಿಲ್ಲ. ಆದರೆ ಪರ್ಟಿಕ್ಯುಲರ್ ಆಗಿ ಈ ಜೈಲಿನ ವಿಚಾರದಲ್ಲಿ ಬಂದರೆ ದರ್ಶನ್ಗೆ ರಾಜಾತಿಥ್ಯ ಕೊಡಲಾಗ್ತಿದೆ, ಕಾಫಿ ಕುಡಿತಿದ್ದಾರೆ, ಸಿಗರೇಟ್ ಸೇದ್ತಿದ್ದಾರೆ, ಚೇರಲ್ಲಿ ಕೂತ್ಕೊಂಡಿದ್ದಾರೆ, ಈ ರೀತಿಯ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕೋದ್ರ ಮೂಲಕ ಜೈಲಿನ ಸರಿಸುಮಾರು ಒಂಬತ್ತರಿಂದ ಹನ್ನೆರಡು ಮಂದಿ ಸಿಬ್ಬಂದಿಗಳ ಅಮಾನತಾಗಿದೆ. ಬಹಳ ಆತಂಕಕಾರಿ ಸಂಗತಿಯನ್ನು ಚೀಫ್ ಸೂಪರಿಂಟೆಂಡೆಂಟ್ ಅಮಾನತಾಗಿರುವಂತಹದ್ದು. ಒಂದು ಹಂತದಲ್ಲಿ ಇದು ನನಗೆ ನಗಬೇಕಾ ಅಳಬೇಕಾ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಮಾಧ್ಯಮದವರು ಗೊತ್ತಿದ್ದು ಮಾಡ್ತಿದ್ದಾರಾ ಗೊತ್ತಿಲ್ಲದೆ ಮಾಡ್ತಿದ್ದಾರಾ ನನಗೆ ಗೊತ್ತಿಲ್ಲ. ಆದರೆ ಜೈಲಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಏನಾಗಿದೆ, ಸರ್ಕಾರಕ್ಕಾದ್ರೂ ಕನಿಷ್ಠ ಗೊತ್ತಿರುತ್ತೆ, ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಜೈಲಿನ ಒಳಗಡೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೋದು, ಟೀ ಕುಡಿಯೋದು, ಕಾಫಿ ಕುಡಿಯೋದು, ಸಿಗರೇಟ್ ಸೇದೋದು ಇದೆಲ್ಲ ಅಪರಾಧ ಅಲ್ಲ. ಕರ್ನಾಟಕ ಪ್ರಿಸನ್ಸ್ ಆ್ಯಕ್ಟ್ನ ಅಂಡರ್ನಲ್ಲಿಯೇ ಇವೆಲ್ಲವೂ ಕೂಡ ಕೊಡಬೇಕು ಅನ್ನುವಂತಹ ನಿಯಮ ಇದೆ. ಹಾಗಾಗಿ ಅದನ್ನು ಕೊಟ್ಟಿದ್ದಾರೆ. ಆದರೆ ಆ ಅಪರಾಧವಲ್ಲದ ವಿಚಾರಕ್ಕೆ ಅವ್ರನ್ನ ಯಾಕೆ ಅಮಾನತು ಮಾಡಿದ್ದಾರೆ ಅದು ಗೊತ್ತಿಲ್ಲ. ಬಹುಶಃ ಜೈಲಿನ ಒಳಗಡೆ video call, mobile video call ಮಾಡಿದ್ದಾರೆ ಅನ್ನುವ ಪ್ರಕರಣವನ್ನು ಗಂಭೀರವಾಗಿ ತಗೊಂಡು ಅಮಾನತು ಮಾಡಿರಬಹುದು. ಅದು ನಾನು ಒಂದು ಹೇಳ್ತೇನೆ, ಇದಕ್ಕೆ ದರ್ಶನ್ ಮೇಲೆ ಎಫ್ ಐ ಆರ್ ಆಗಿರುವಂಥದ್ದು ಹೇಳ್ತಿದ್ದಾರೆ. ಬನಶಂಕರಿ ಸ್ಟೇಷನ್ನಲ್ಲಿ ಮತ್ತು ಪರಪ್ಪನ ಅಗ್ರಹಾರ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಆಗಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮೂರು ಎಫ್ ಐ ಆರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ದರ್ಶನನ್ನ ಇದರಲ್ಲಿ ಆರೋಪಿ ಮಾಡಿರೋದು ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ಜೈಲ್ ಮ್ಯಾನ್ಯುವಲ್ನ ಪ್ರಕಾರ ಬ್ರಾ ಬ್ರ್ಯಾಂಡೆಡ್ ಬಟ್ಟೆ ಹಾಕೋದು ತಪ್ಪಲ್ಲ, ಕಾಫಿ ಟೀ ಕುಡಿಯೋದು ತಪ್ಪಲ್ಲ, ಸಿಗರೇಟ್ ಸೇದೋದು ಪಕ್ಕಲ್ಲ ತಪ್ಪಲ್ಲ. ಯಾಕಂದರೆ ಸರ್ಕಾರವೇ ಕೊಡ್ತಾ ಇರುವಂತಹ ಅನುಕೂಲತೆಗಳು. ಮತ್ತು ಇದರಿಂದ ಆಚೆಗೆ ವೈರಲ್ ಆಗಿರುವಂತಹ ಏನು ವಿಡಿಯೋ ಕಾಲ್ನ ವಿಡಿಯೋ ಇದೆ, ಅದರಲ್ಲಿ ದರ್ಶನ್ ಏನು ಮೊಬೈಲ್ ಬಳಕೆ ಮಾಡ್ತಿರ್ಲಿಲ್ಲ, ಬೇರೆ ಯಾರೋ ವ್ಯಕ್ತಿ ಮೊಬೈಲ್ ಬಳಕೆ ಮಾಡ್ತಿದ್ದ, ಅವನು ದರ್ಶನನ್ನ ತೋರಿಸ್ತಾನೆ ಬಿಟ್ಟರೆ ಬೇರೆ.
ಜೈಲ್ ಮ್ಯಾನುವಲ್ ಹೇಳುವ ಪ್ರಕಾರ ಈ ಸಂಗತಿಗಳನ್ನ ಗಂಭೀರ ಅಪರಾಧ ಅಂತ ಯಾಕೆ ಪರಿಗಣನೆ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ವಿಡಿಯೋ ಕಾಲ್ನಲ್ಲಿ ದರ್ಶನನ್ನ ಮತ್ತೊಬ್ಬ ವ್ಯಕ್ತಿ ತೋರಿಸಿದ್ದಾರೆ ಅಷ್ಟೇ, ಆದರೆ ಆ ಕಾರಣಕ್ಕೆ ದರ್ಶನ್ ಮೇಲೆ ಎಫ್ I R ಆಗಿದೆಯಾ ಅದು ಗೊತ್ತಿಲ್ಲ. ಮತ್ತೆ ಕಾಫಿ ಟೀ ಕುಡಿದ್ರು, ಸಿಗರೇಟ್ ಸೇದಿದ್ದಾರೆ, ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ ಅನ್ನುವ ಕಾರಣಕ್ಕೆ ಏನಾದರೂ ಎಫ್ I R ಆಗಿದ್ರೆ ಬಹುಶಃ ಎಫ್ I R ಮಾಡ್ಕೊಂಡ ಅಧಿಕಾರಿಗಳಿಗೆ ಮುಂದೊಂದು ದಿನ ಇದು ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಕೋರ್ಟ್ ಕೂಡ ಅದನ್ನ ಯೋಚನೆ ಮಾಡಿಯೇ ಮಾಡುತ್ತೆ. ಜೈಲ್ ಮ್ಯಾನುವಲ್ನಲ್ಲಿ ಇರಬೇಕಾದ್ರೆ ಇದನ್ನೆಲ್ಲ ನೀವು ಹೇಗೆ ಅಪರಾಧ ಅಂತ ಹೇಳ್ತೀರಿ ಅನ್ನುವಂಥ ಸಹಜವಾಗಿರುವಂಥ ಯೋಚನೆ ಬಂದೇ ಬರುತ್ತೆ. ನನಗೆ ಬೇಸರ ಆಗಿರೋದು ಇದನ್ನ ಗಂಭೀರ ಅಪರಾಧ ಅನ್ನುವ ರೀತಿಯಲ್ಲಿ ಮಾಧ್ಯಮದವರು ಜನಸಾಮಾನ್ಯರಿಗೆ ತೋರಿಸ್ತಾ ಇರೋದ್ರ ಇರೋದು ನನಗೆ ಆಶ್ಚರ್ಯ ಆಗ್ತಾ ಇರೋದು ಮತ್ತು ಬೇಸರ ಆಗ್ತಿರೋದು. ಯಾಕಂದ್ರೆ ನಾನು ಕೇಳ್ ಕೇಳಬೇಕಿರೋದು ಇಷ್ಟೇ, ಅಂದ್ರೆ ಜೈಲಿಗೆ ಒಬ್ಬ ವ್ಯಕ್ತಿ ಹೋಗ್ತಾನೆ ಅಂದ್ರೆ ಜೈಲ್ನಲ್ಲಿ ಅವ್ನು ಹೆಂಗಿರ್ಬೇಕು? ನೀವು ಅಂಬರೀಶ್ ಅವ್ರ ಪಿಕ್ಚರ್ ಇರ್ ಇರುತ್ತಲ್ಲ, ಕುತ್ತೆ ಕನ್ವರ್ಲ ಈ ಕನ್ವರ್ನ ಈ ಕನ್ವರ್ ಲಾಲ್ ಬೋಲೋ ಅಂತ ಡೈಲಾಗ್ ಹೇಳುವಂಥ ಸಿನಿಮಾದಲ್ಲಿ ಅಂಬರೀಶ್ ಅವ್ರ ಕೈಗೆಲ್ಲ ಕೋಳ ಹಾಕೊಂಡು ಬಿಳಿ ಬಟ್ಟೆ ಹಾಕೊಂಡಿರ್ತಾರಲ್ಲ, ಕೈಗೆ ಕಾಲಿಗೆ ಕೋಳ ಹಾಕೊಂಡು ಹಾಗೆ ಇಟ್ಟಿರ್ತಾರೆ ಅನ್ನುವಂತಹ ಭ್ರಮೆ ಏನಾದರೂ ಇದೆಯಾ ನನಗೆ ಗೊತ್ತಿಲ್ಲ. ಯಾಕಂದ್ರೆ ದರ್ಶನ್ ಅವರು ಅರೆಸ್ಟ್ ಆದ ದಿನದಿಂದಲೂ ಕೂಡ ಇದೇ ರೀತಿ ಬಿಳಿ ಬಟ್ಟೆನಲ್ಲಿ ಅವ್ರ ಬಟ್ಟೆ ಮೇಲೆ ನಂಬರ್ ಎಲ್ಲ ಹಾಕಿ ಎಡಿಟ್ ಮಾಡಿ ಆ ಸುದ್ದಿಗಳನ್ನ ಬಿತ್ತರಿಸುವಂತ ಪ್ರಯತ್ನ ಆಗ್ತಿದೆ. ಆದರೆ ಒಬ್ಬ ಯು ಟಿ ಪಿ ಅಂದ್ರೆ ಅಂಡರ್ ಟ್ರಯಲ್ ಪ್ರಿಸನರ್ಗೂ ಒಬ್ಬ ಆರೋಪಿಗೂ ಸಿ ಟಿ ಪಿ ಅಂದ್ರೆ ಕನ್ವಿಕ್ಟೆಡ್ ಟ್ರಯಲ್ ಪ್ರಿಸನರ್ಗೂ ಕೂಡ ಇರುವ ವ್ಯತ್ಯಾಸ ಏನು ಅನ್ನೋದನ್ನ ಅರ್ಥ ಯಾಕೆ ಮಾಡ್ಕೊಳ್ತಿಲ್ಲ? ಪರಪ್ಪನ ಅಗ್ರಹಾರ ಐದು ಸಾವಿರ ಜನ ಇರುವಂತಹ ಒಂದು ಬಹಳ ವಿಶ್ ವಿಶಾಲವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಅದು ಬರೀ ಜೈಲಲ್ಲಿ ಒಂದು ಐದು ಸಾವಿರ ಜನ ಒಂದು ಕಡೆ ಇರ್ತಾರೆ ಅಂತಂದ್ರೆ ಅದೊಂದು ಊರಿನ ಹಾಗಿರುತ್ತೆ. ಒಂದು ಊರು ಹೆಂಗಿರುತ್ತೆ ಹಾಗೆ ಇರುತ್ತೆ. ಅಲ್ಲಿ ಯಾರು ಕೂಡ ಒಂದು ಏನು ಆರೋಪ ಹೊತ್ಕೊಂಡು ಒಳಗಡೆ ಹೋಗಿದ್ದಾರೆ ಅಂದ ಅಂತ ಅಂದಾದ ತಕ್ಷಣಕ್ಕೆ ಅವರೇನು ಅಪರಾಧಿಗಳು ಅಂತ ಆಗೋದಿಲ್ಲ. ಮತ್ತು ಅವರನ್ನೆಲ್ಲ ಒಂದೊಂದು ರೂಮ್ನಲ್ಲಿ ಕತ್ಲೆ ಕೋಣನಲ್ಲಿ ಕೂಡ ಹಾಕಿ ಬಿಳಿ ಬಟ್ಟೆ ಕೊಟ್ಟು ಕೈಗೆ ಕಾಲಿಗೆ ಸರಪಳಿ ಹಾಕಿ ಕೂರಿಸಿರೋದಿಲ್ಲ. ಅವ್ರು ಆರಾಮಾಗಿ ಓಡಾಡ್ಬೋದು. ಬೆಳಗ್ಗೆ ಆರು ಗಂಟೆಗೆ ಬ್ಯಾರಕ್ ಓಪನ್ ಆಗುತ್ತೆ, ಅವರು ಆ ಎಕರೆಗಟ್ಟಲೆ ಜಾಗದಲ್ಲಿ ಆರಾಮಾಗಿ ಓಡಾಡಬಹುದು. ಅಲ್ಲಿ ದೇವಸ್ಥಾನ ಇದೆ, ಮಸೀದಿ ಇದೆ, ಚರ್ಚ್ ಇದೆ, ಅದ್ಭುತವಾಗಿರುವಂಥ ಲೈಬ್ರರಿಗಳಿದೆ, ಮಹಿಳಾ ಬ್ಯಾರಕ್ನಲ್ಲಿ ಮಕ್ಕಳಿಗೆ ಸ್ಕೂಲ್ ಇದೆ, ಪುಟ್ ಪುಟ್ಟ ಮಕ್ಕಳುಗಳಿದ್ದಾರೆ ಅಲ್ಲಿ, ಅಲ್ಲಿ ಹಾಸ್ಪಿಟಲ್ನಲ್ಲಿದೆ, ಮಕ್ಕಳಿಗೆ ಬೇಕಾಗಿರುವಂಥ ಶಾಲೆಗಳಿದೆ, ಅದ್ಭುತವಾಗಿರುವ ಲೈಬ್ರರಿ ಇದೆ. ನಾನು ಯಾಕೆ ಜೈಲಿನ ವಿಚಾರದಲ್ಲಿ ಮಾತಾಡಲೇಬೇಕು ಅಂತ ಯಾಕೆ ಅಂದ್ಕೊಂಡೆ ಅಂತಂದರೆ, ಮಾಧ್ಯಮಗಳು ಹರಡಿಸ್ತಿರುವಂತಹ ಈ ಒಂದು ತಪ್ಪು ಕಲ್ಪನೆಯಿಂದ ಸಮಾಜ ಹೊರಗಡೆ ಬರಬೇಕು. ಜೈಲು ಅಂದರೆ ಆರೋಪಿಗಳಿಗೆ ಮತ್ತು ಅಪರಾಧಿಗಳಿಗೆ ಒಂದೇ ಥರ ಇರೋದಿಲ್ಲ. ಮತ್ತು ದರ್ಶನನ್ನ ಕೊಲೆ ಮಾಡಿದ್ದಾರೆ ಅನ್ನುವ ತಪ್ಪಿನ ಕಾರಣಕ್ಕೆ ಜೈಲ್ಗೆ ಹಾಕಿಲ್ಲ. ಈ ಸ್ಪಷ್ಟನೆ ಅರ್ಥ ಮಾಡ್ಕೊಳ್ಳಿ. ದರ್ಶನ್ ಅವರನ್ನ ಜ ಜೈಲಿನಲ್ಲಿ ಇಟ್ಟಿರೋದು ಕೊಲೆ ನಡೆದಿದೆ, ಅದರ ತನಿಖೆ ನಡೀತಾ ಇದೆ. ಆ ತನಿಖೆಯಲ್ಲಿ ಇವರೊಂದೊಮ್ಮೆ ಅಪರಾಧಿ ಆಗಿದ್ರೆ ಆ ತನಿಖೆಗೆ ಇವರು ತೊಂದರೆ ಮಾಡಬಾರ್ದು ಅನ್ನುವ ಕಾರಣಕ್ಕೆ ಅವರನ್ನು ಜೈಲಲ್ಲಿ ಇಟ್ಟಿದ್ದಾರೆ ಹೊರತು ಜ ಜೈಲಲ್ಲಿ ಕೊಲೆ ಮಾಡಿದ್ದಾರೆ ಅನ್ನುವ ಅಪರಾಧಿ ಅಂತ ಸಾಬೀತು ಮಾಡಿ ಅವ್ರಿಗೆ ಶಿಕ್ಷೆ ಅಂತ ಕೊಟ್ಟಿರುವ ಜೈಲು ಇದಲ್ಲ.
ಈ ವ್ಯತ್ಯಾಸವನ್ನು ದಯವಿಟ್ಟು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಯು ಟಿ ಪಿ ಪ್ರಿಸ್ನರ್ಸ್ಗಳಿಗೆ, ಏನು ಆರೋಪಿ ಅಂತ ಹೋಗಿರುವಂತಹ ಪ್ರಿಸ್ನರ್ಸ್ಗಳಿಗೆ ಅಲ್ಲಿ ಮನೆಯಿಂದ ತಗೊಂಡು ಹೋಗುವಂಥ ಬಟ್ಟೆಗಳನ್ನ ಹಾಕೊಳ್ಬೇಕು. ನೀವು ಯಾವ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ನೀವು ಮನೆಯಲ್ಲಿ ಧರಿಸ್ತಿದ್ರಿ, ಹೊರಗಡೆ ಧರಿಸ್ತಿದ್ರಿ, ಅದೇ ಬಟ್ಟೆಗಳನ್ನ ಜೈಲಿನಲ್ಲಿ ಬ ಬರಸ್ ಬಳಸ್ತೀರಿ ನೀವು. ನಿಮ್ಮ ಮನೆಯವ್ರ ಬಟ್ಟೆ ತಂದು ಕೊಡ್ತಾರೆ ಹೊರತು ಹೋದ ತಕ್ಷಣ ಬಿಳಿ ಬಟ್ಟೆ ಕೊಡಲ್ಲ, ಕೈಗೆ ಕಾಲಿಗೆ ಕೋಳ ಹಾಕಲ್ಲ, ಕೆಲಸ ಕೊಡಲ್ಲ. ತುಂಬ ಜನಕ್ಕೆ ಭ್ರಮೆ ಏನಿದೆ, ಜೈಲ್ಗೆ ಹೋದ ತಕ್ಷಣ ಅಲ್ಲಿ ಹೊಡಿತಾರೆ, ಅಲ್ಲಿ ಕೆಲಸ ಕೊಡ್ತಾರೆ, ಅಲ್ಲಿ ಬೇರೆ ಬೇರೆ ರೌಡಿಗಳು ಇರ್ತಾರೆ, ಅವರೆಲ್ಲ ಹೊಡಿತಾರೆ, ಮತ್ತೆ ಬಿಳಿ ಬಟ್ಟೆ ಕೊಡ್ತಾರೆ, ಅಲ್ಲಿ ಸರಿ ಚೆನ್ನಾಗಿ ಊಟ ಇರಲ್ಲ, ಈ ಥರದ ತಪ್ಪು ಕಲ್ಪನೆಗಳಿದೆ. ದಯವಿಟ್ಟು ಈ ಭ್ರಮೆಯಿಂದ ಹೊರಗಡೆ ಬನ್ನಿ. ಜೈಲಂದ್ರೆ ಹಾಗಿಲ್ಲ. ನಾನು ನೋಡಿದ ಹಾಗೆ ನಾವೆಲ್ಲ ಈ ಏನು ಈ ಹಾಸ್ಟೆಲ್ಗಳಲ್ಲಿ ಇದ್ದಂಥವ್ರು, ನಾವೆಲ್ಲ ಬಿ ಸಿ ಎಂ ಹಾಸ್ಟೆಲ್ಗಳಲ್ಲಿ, ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಓದಿ ಕಾಲೇಜನ್ನು ಫಿನಿಶ್ ಮಾಡಿದವರು. ನಮಗೆಲ್ಲ ಒಂದು ಬಿ ಸಿ ಎಂ ಹಾಸ್ಟೆಲ್ಗಳಲ್ಲಿ ಹೇಗಿತ್ತು ಆಹಾರ ವ್ಯವಸ್ಥೆ, ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಇರುವ ಆಹಾರ ನಿಮಗೆ ಪರಪ್ಪನ ಅಗ್ರಹಾರದಂಥ ಜೈಲ್ಗಳಲ್ಲಿ ಸಿಗುತ್ತೆ. ಅದೇನು ವಿಶೇಷ ಅಲ್ಲ. ಮತ್ತು ನಾನು ನೋಡಿರುವ ಹಾಗೆ ಬಹುತೇಕ ಕರ್ನಾಟಕದಲ್ಲಿ ಯಾವ ವಿದ್ಯಾರ್ಥಿಗಳ ಹಾಸ್ಟೆಲ್ನಲ್ಲೂ ಇರದೇ ಇರುವಂಥ ಅದ್ಭುತವಾದ ಲೈಬ್ರರಿ ಜೈಲಿನಲ್ಲಿದೆ. ಯಾಕಂದರೆ ನಮ್ಮ ಯೂನಿವರ್ಸಿಟಿಗಳಲ್ಲಿ ಬಿಟ್ಟರೆ ಬಹುಶಃ ಒಂದು ತಾಲೂಕು ಸೆಂಟರ್ನಲ್ಲಿ ಕೂಡ ಗ್ರಂಥಾಲಯಗಳಲ್ಲಿ ಕೂಡ ಅಷ್ಟು ಅದ್ಭುತವಾಗಿರೋ ಪುಸ್ತಕಗಳು ಸಿಗಲಿಕ್ಕಿಲ್ಲ ನಿಮಗೆ. ಅಷ್ಟು ಅದ್ಭುತವಾಗಿರುವಂಥ ಲೈಬ್ರರಿಗಳು ಜೈಲಿನ ಒಳಗಿರುತ್ತೆ. ಟಿ ವಿ ಇರುತ್ತೆ, ಪ್ರತಿನಿತ್ಯ ಪೇಪರ್ ಬರುತ್ತೆ, ಮ್ಯಾಗ್ಝಿನ್ಸ್ಗಳು ಬರುತ್ತೆ, ಬೇಕಾದ ರೀತಿಯ ಪುಸ್ತಕಗಳನ್ನು ನೀವು ಓದಬಹುದು. ಯಾರಾದರೂ ವಿದ್ಯಾರ್ಥಿಗಳು ಅಪ್ಪಿತಪ್ಪಿ ಬೇರೆನೋ ಯಾವುದೋ ಕಾರಣಕ್ಕೆ ಹೋಗ್ತಾ ಹೋಗಿದ್ರೆ ಒಳಗಡೆ, ಅವರಿಗೆ ನೀಟ್ ಎಕ್ಸಾಮಿಂದ ಹಿಡಿದು S D A, F D A, K A S, I A S ಪರೀಕ್ಷೆಗಳನ್ನು ಬರೆಯೋದಕ್ಕೆ ಬೇಕಾಗುವಂಥ ಪುಸ್ತಕಗಳು ಕೂಡ ಜೈಲಿನೊಳಗಿರುತ್ತೆ. ಬೇರೆ ಎಲ್ಲ ಕಾನೂನು ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳು ಜೈಲಿನೊಳಗಡೆ ಇರುತ್ತೆ. ದೇವಸ್ಥಾನ ಇರುತ್ತೆ ಅದ್ಭುತವಾಗಿರುವಂತಹದ್ದು. ಮಕ್ಕಳಿಗೆ ಸ್ಕೂಲ್ಗಳಿದೆ. ಅಲ್ಲಿ ಬೇರೆ ಯಾವುದೋ ಆಂಧ್ರ ತಮಿಳ್ನಾಡಿನಿಂದ ಯಾವುದಾದ್ರೂ ಆರೋಪಿಗಳು ಬಂದಿದ್ರೆ ಅವ್ರಿಗೆ ಕನ್ನಡ ಕಲಿಸೋದಕ್ಕೆ ಅಂತ ಒಬ್ಬ ಟೀಚರ್ ಬರ್ತಾರೆ, ಅಲ್ಲಿ ಪಾಠ ಮಾಡಲಾಗುತ್ತೆ. ನೀವು ಆ ಪಾಠಗಳನ್ನು ಬರೆಯುವುದು, ಓದೋದು ಕಲಿಬಹುದು. ಓದೋ ಅಕ್ಷರವೇ ಬರೆಯುವವರು ಕೂಡ ಅಲ್ಲಿ ಬಂದು ಅಕ್ಷರವನ್ನು ಕಲ್ ಕಲಿಯುವಂತಹ, ಬರೆಯುವುದನ್ನು ಓದೋದನ್ನು ಕಲಿಯುವಂಥ ವ್ಯವಸ್ಥೆಗಳಿದೆ. ಅದು ಅದ್ಭುತವಾಗಿರುವ ವ್ಯವಸ್ಥೆ ಇರುವಂಥ ಒಂದು ಇದು. ಅದನ್ನೇನು ಶಿಕ್ಷೆ ಅಂತ ಕೊಡ್ತಾ ಇಲ್ಲ. ನಿಮ್ಮ ರಕ್ಷಣೆ ಪೊಲೀಸ್ನವರ ಕರ್ತವ್ಯನೂ ಆಗಿರುತ್ತೆ. ಜೊತೆಗೆ ನೀವು ನಡೀತಿರುವ ತನಿಖೆಗೆ ತೊಂದರೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಜೈಲಲ್ಲಿ ಇಟ್ಟಿದ್ದಾರೆ ಹೊರತು ನೀವೇನೋ ಅಪರಾಧಿ ಅನ್ನೋ ಭಾವಕ್ಕಲ್ಲ. ಹಾಗಾಗಿ ನೀವು ಎಂಥ ಬ್ರ್ಯಾಂಡೆಡ್ ಬಟ್ಟೆ ಹಾಕಿದ್ರು ಕೂಡ ಅದು ತಪ್ಪಲ್ಲ. ಆ ಕಾರಣಕ್ಕೆ ನೀವು ಅಧಿಕಾರಿಗಳನ್ನ ಅಮಾನತ್ ಮಾಡ್ತೀರಿ ಅಂದ್ರೆ ನನ್ಗೆ ಆಶ್ಚರ್ಯ ಆಗುತ್ತೆ. ನಾನು ಇದು ಈಗಲ್ಲ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಯಲಲಿತ ಅವರು ಬೆಂಗಳೂರು ಇದೇ ಪರಪ್ಪನ ಅಗ್ರಹಾರದಲ್ಲಿ ಇದ್ದ ಸಂದರ್ಭದಲ್ಲಿ ನಾನು ಪತ್ರಿಕೋದ್ಯಮ ಮಾಡ್ತಿದ್ದೆ. ನನಗೆ ಈಗಲೂ ನೆನಪಿದೆ, ಅದೊಂದು ದೊಡ್ಡ ಸುದ್ದಿ ಅನ್ನುವ ಹಾಗೆ ಮಾಧ್ಯಮಗಳು ಬಿಂಬಿಸಿದ್ರು. ಆದರೆ ನಾನು ನೋಡಿದ್ದೀನಿ, ಖುದ್ದು ಜಯಲಲಿತ ಅವರ ಇದ್ದ ಬ್ಯಾರಕ್ನಲ್ಲೇ ನಾನು ಇದ್ದೆ. ಆ ವ್ಯವಸ್ಥೆಗಳು ವೈಭವೀಕರಿಸಿರುವ ರೀತಿ ಖಂಡಿತ ಇಲ್ಲ. ಏನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮತ್ತೊಂದಿರುತ್ತೆ, ಮಗದೊಂದಿರುತ್ತೆ. ಅರೆ ಸಮ ಸಹಜವಾಗಿ ನೀವು ಮನೆಯಲ್ಲಿ ಹೇಗಿರ್ತೀರಿ ಹಾಗೆ ಜೈಲಿನಲ್ಲಿ ಇರಬಹುದು ನೀವು. ನಿಮ್ಗೆ ಹಬ್ಬಬ್ಬ ಅಂದರೆ ಏನೋ ದೊಡ್ಡ ಕುರ್ಲಾನ್ ಬೆಡ್ ಸಿಗದೆ ಇರಬಹುದು ಅಷ್ಟೇ. ಆದರೆ ನೀವು ಹಾಸ್ಟೆಲ್ನಲ್ಲಿ, ಕಾಲೇಜ್ಗಳಲ್ಲಿ ಹೆಂಗೆ ವ್ಯವಸ್ಥೆ ಇರುತ್ತೆ ನಿಮಗೆ ಹಾಗೆ ಇರುತ್ತೆ. ಆಹಾರ ಯಾರೋ ಒಬ್ಬ ಕೈದಿ ಮಾತನಾಡ್ತಾ ಇರುವಾಗ ನೋಡ್ತಿದ್ದೆ, ನಾಯಿ ತಿನ್ನೋಕ್ಕೂ ಆಗಲ್ಲ ಆ ಫುಡ್ಡು, ನಾಯಿ ನಾಯಿನೂ ಮುಟ್ಟಲ್ಲ ಆ ಫುಡ್ಡು ಅಂತ. ದಯವಿಟ್ಟು ತಪ್ಪು ಕಲ್ಪನೆಗಳನ್ನು, ತಪ್ಪು ಮಾಹಿತಿಗಳನ್ನು ಹರಡಿಸಬೇಡಿ. ಜನಸಾಮಾನ್ಯರು ಮೊದಲೇ ಮಿಸ್ಗೈಡೆಡ್ ಆಗಿದ್ದಾರೆ. ಇನ್ನಷ್ಟು ಜನರನ್ನ ತಪ್ಪು ದಾರಿಗೆ ಎಳೆಯುವ ಪ್ರಯತ್ನ ಆಗ್ತಿದೆ. ಅಲ್ಲಿರೋ ಆಹಾರ ನಿಜಕ್ಕೂ ಅದ್ಭುತವಾಗಿರುತ್ತೆ. ಯಾವುದೇ ರೀತಿಯ ಏನು ಕಳಪೆ ಗುಣಮಟ್ಟದ ಆಹಾರ ಖಂಡಿತವಾಗ್ಲೂ ಜೈಲಲ್ಲಿ ಕೊಡೋದಿಲ್ಲ. ನಾನು ನೋಡಿರುವ ಹಾಗೆ ನಾನು ಬಿ ಸಿ ಎಂ ಹಾಸ್ಟೆಲ್ನಲ್ಲಿ ಕಾಲೇಜ್ ಓದುವಾಗ ಯಾವ ಥರದ ಆಹಾರವನ್ನು ತಿಂತಾ ಇದ್ನೋ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿರುವ ಆಹಾರವೇ ಅಲ್ಲಿದೆ. ನೀವು ಹಬ್ಬಗಳನ್ನು ಆಚರಣೆ ಮಾಡಬಹುದು, ನವರಾತ್ರಿ ಮಾಡ್ಬೋದು, ಗಣೇಶ ಚತುರ್ಥಿ ಮಾಡಬಹುದು. ಆ ರೀತಿಯ ವಾತಾವರಣ ಇದೆ. ಯಾಕೆಂದರೆ ಅಲ್ಲಿ ಹೋದವರು ಆರೋಪ ಹೊತ್ತು ಹೋಗಿರ್ತಾರೆ, ಅವ್ರು ಮಾನಸಿಕವಾಗಿ ಕುಗ್ಗಬಾರ್ದು ಅನ್ನುವಂಥ ಯೋಚನೆ ಇರುತ್ತೆ. ಹಾಗಾಗಿ ಅಲ್ಲಿ ಕೌನ್ಸಿಲರ್ಸ್ ಬರ್ತಾರೆ, ಆಸ್ಪತ್ರೆಗಳು ಬರುತ್ತೆ, ಬೇಕಾಗಿರುವಂಥ ಮೆಡಿಸಿನ್ಸ್ಗಳು ಅಲ್ಲೇ ಒಳಗಡೆ ಬರುತ್ತೆ. ಹಾಗಾಗಿ ಅದೇನು ದೊಡ್ಡ ಅಪರಾಧ ಅಲ್ಲ. ನೀವು ಕುರ್ಚಿ ಮೇಲೆ ಕೂತ್ಕೊಂಡ್ರೆ ತಪ್ಪು, ಬ್ರ್ಯಾಂಡೆಡ್ ಬಟ್ಟೆ ಹಾಕಿದ್ರೆ ತಪ್ಪು. ನನಗೆ ಆಶ್ಚರ್ಯ ಆಗ್ತಿದೆ, ಬ್ರ್ಯಾಂಡೆಡ್ ಬಟ್ಟೆ ಹಾಕೋದಂದ್ರೆ ಮತ್ತೆ ನೀವು ಅಲ್ಲಿ ನಿಮಗಲ್ಲಿ ಮನೆಯವ್ರು ಬಟ್ಟೆ ಕೊಡಲಿಲ್ಲ ಅಂದ್ರೆ ನೀವು ಯಾವಾಗ ಹೋದಾಗ ಯಾವ ಬಟ್ಟೆ ಹಾಕೊಂಡಿರ್ತೀರಿ ಅದೇ ಬಟ್ಟೆನಲ್ಲಿ ಇರಬೇಕು. ನಿಮ್ಗೆ ಜೈಲಿನಲ್ಲಿ ಸುತ್ತಾರಾಮ್ ನಿಮಗೆ ಯಾರು ಬಟ್ಟೆ ಕೊಡಲ್ಲ. ನಿಮ್ಗೆ.